ನಾವು ಇಂದು ಮನಸ್ಸಿಗೆ ಶಾಂತಿಯನ್ನು ನೀಡುವ ಕೆಲವು ಹಿತನುಡಿಗಳನ್ನು ಕೇಳೋಣ. ನಮ್ಮ ಮನಸ್ಸಿಗೆ ತುಂಬ ಇಷ್ಟ ಆದವರು ನಮಗೆ ನೋವು ಮಾಡಿದರೆ ಅವರ ಮೇಲೆ ಕೋಪ ಬರಲ್ಲ, ಆದರೆ ಕಣ್ಣೀರು ಮಾತ್ರ ಬಂದೇ ಬರುತ್ತೆ. ಅರ್ಥ ಮಾಡಿಕೊಳ್ಳಲು ಆಗದವರ ಮುಂದೆ ಮನಸ್ಸು ಎಷ್ಟು ತೆರೆದಿಟ್ಟರೂ ಪ್ರಯೋಜನವಾಗುವುದಿಲ್ಲ. ನಾನಾ ನೀನ ಎನ್ನುವ ಅಹಮ್ಮಿನ ಜಿದ್ದಿಗೆ ಬಲಿಯಾಗದಿದ್ದರೆ ನಗು ನಗುತ್ತಾ ಸಾಗುವುದು ಜೀವನ. ಪರಿಹಾರ ಇಲ್ಲದ ಸಮಸ್ಯೆಯೇ ಇಲ್ಲ, ಆದರೆ ತಕ್ಷಣಕ್ಕೆ ಸಿಗುವುದಿಲ್ಲ ಅಷ್ಟೆ. ತಾಳ್ಮೆಯಿಂದ ಹುಡುಕಾಡಬೇಕು. ಸುಳ್ಳನ್ನು ನಾವೇ ರಕ್ಷಿಸಬೇಕು, ಆದರೆ ಸತ್ಯ ಹಾಗಲ್ಲ, ಅದೇ ನಮ್ಮನ್ನು ರಕ್ಷಿಸುತ್ತದೆ. ನಿನ್ನ ಸಂತೋಷಕ್ಕೆ ಇರುವ ಬೀಗವನ್ನು ನೀನು ಎಂದಿಗೂ ಮತ್ತೊಬ್ಬರ ಜೇಬಿನಲ್ಲಿ ಬಿಡಬೇಡ. ಮನುಷ್ಯರಲ್ಲಿ ಬದಲಾವಣೆ ಇರಬೇಕು, ಆದರೆ ಇನ್ನೊಬ್ಬರನ್ನು ಕಳೆದುಕೊಳ್ಳುವಷ್ಟು ಬದಲಾಗಬಾರದು. ನೀನು ಯಾವತ್ತಿಗೂ ನೀನಾಗಿರು. ಬೇರೆಯವರಿಗೆ ಇಷ್ಟ ಆಗಿಲ್ಲ ಅಂದರೆ ಅದು ಅವರ ಸಮಸ್ಯೆ. ಮುತ್ತು ಯಾವಾಗಲೂ ಸಮುದ್ರದ ತಳದಲ್ಲಿ ಇರುತ್ತದೆ. ನನ್ನನ್ನು ಯಾರೂ ನೋಡಬಾರ್ದು ಅಂತ ಅಲ್ಲ, ಯೋಗ್ಯತೆ ಇರುವವರಿಗೆ ಮಾತ್ರ ಕಾಣೋದು ಅಂತ. ಈ ಜಗತ್ತಿನಲ್ಲಿ ವಾಸ್ತವಕ್ಕೆ ಹೊಂದಿಕೊಂಡವರಿಗಿಂತ ಒತ್ತಾಯಕ್ಕೆ ಹೊಂದಿಕೊಂಡವರೇ ಹೆಚ್ಚು. ಯಾರನ್ನೂ ನೋಯಿಸಲು ಇಷ್ಟಪಡದ ಮನಸ್ಸಿಗೆ ಕಷ್ಟ ಜಾಸ್ತಿ. ಯಾವಾಗ ನಿಮ್ಮ ಉದ್ದೇಶಗಳು ಶುದ್ಧವಾಗಿ ಇರುತ್ತದೆಯೋ ಅಂದು ನೀವು ಯಾರನ್ನೂ ಕಳೆದುಕೊಳ್ಳುವುದಿಲ್ಲ, ಬದಲಾಗಿ ಅವರೇ ನಿಮ್ಮನ್ನು ಕಳೆದುಕೊಳ್ಳುತ್ತಾರೆ. ಅರ್ಥ ಮಾಡಿಕೊಳ್ಳದೇ ಇರೋ ಮನಸ್ಸನ್ನು ಬೆನ್ನತ್ತಿ ಅರ್ಥ ಮಾಡಿಸೋ ಪ್ರಯತ್ನ ಮಾಡಬೇಡ. ನೀನು ಹುಟ್ಟಿರೋದು ಇನ್ನೊಬ್ಬರನ್ನ ಮೆಚ್ಚಿಸೋಕೆ ಅಲ್ಲ, ನಿನಗಾಗಿ ಬದುಕು. ಭೂಮಿಗೆ ಭಾರ ಆದರೂ ಪರವಾಗಿಲ್ಲ, ಆದರೆ ಬೇರೆಯವರ ಮನಸ್ಸಿಗೆ ಎಂದೂ ಭಾರ ಆಗಬಾರದು. ಜೀವನಕ್ಕೆ ಬೆಲೆನೇ ಇರಲ್ಲ. ಮನಸ್ಸು ಎಲ್ಲರಿಗೂ ಇರುತ್ತೆ, ಆದರೆ ಅರ್ಥ ಮಾಡಿಕೊಳ್ಳೋ ಮನಸ್ಸು ಕೆಲವರಿಗೆ ಮಾತ್ರ ಇರುತ್ತೆ. ಕಾಯುವಿಕೆ. ಕಾಯುವುದರಲ್ಲಿ ಅತಿಯಾದ ನೋವು ತುಂಬಿರುತ್ತೆ. ನಿಮ್ಮನ್ನು ಪ್ರೀತಿಸುವ ವ್ಯಕ್ತಿಗೆ ಎಂದಿಗೂ ಯಾವುದೇ ಕಾರಣಕ್ಕೂ ಕಾಯಿಸಬೇಡಿ. ಜಗತ್ತಿನಲ್ಲಿ ನಮಗೆ ನೂರು ಜನ ಸಿಕ್ಕರೂ ನಮ್ಮನ್ನು ಪ್ರೀತಿಸುವವರ ಹಾಗೆ ಯಾರೂ ನಮ್ಮನ್ನು ಪ್ರೀತಿಸಲು ಸಾಧ್ಯವಿಲ್ಲ.
ಸಮಯ ಬದಲಾದಾಗ ನೋವಾಗುವುದಿಲ್ಲ, ಆದರೆ ಸಮಯಕ್ಕೆ ತಕ್ಕಂತೆ ನಮ್ಮವರು ಬದಲಾದಾಗ ಜೀವ ಹೋದಷ್ಟು ನೋವಾಗುತ್ತದೆ. ಒಳ್ಳೆಯತನಕ್ಕೆ ಸೋಲಿರಬಹುದು, ಆದರೆ ಎಂದಿಗೂ ಸಾವಿರುವುದಿಲ್ಲ. ನಿಮಗಾಗಿ ಮಾಡಿಕೊಂಡ ಕೆಲಸಗಳು ನಿಮ್ಮೊಂದಿಗೆ ಮುಗಿದು ಹೋಗಿಬಿಡುತ್ತದೆ, ಆದರೆ ಇತರರಿಗಾಗಿ ಮಾಡಿದ ಕೆಲಸಗಳು ನಿಮ್ಮ ನಂತರವೂ ಉಳಿದಿರುತ್ತವೆ. ಇತರರು ಎಸೆದ ಕಲ್ಲುಗಳಿಂದಲೇ ಯಾರು ಪಾಯ ಕಟ್ಟುತ್ತಾರೋ ಅವರು ನಿಜವಾಗಿಯೂ ಯಶಸ್ವಿಗಳು. ಓಕೆ ಸ್ನೇಹಿತರೆ, ಈ ವಿಡಿಯೋ ನೋಡಿದ್ದಕ್ಕೆ ನಿಮಗೆ ಧನ್ಯವಾದಗಳು.